ನೆಸಿನು ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದ ವನ್ಯಧಾಮದಲ್ಲಿ ಐದು ಹುಲಿಗಳ ಕಳೆಬರಹ ಪತ್ತೆಯಾಗಿದ್ವು. ಇದರ ಬಗ್ಗೆ ರಾಜ್ಯಾದ್ಯಂತ ಬಹಳಷ್ಟು ಚರ್ಚೆ ಕೂಡ ನಡೀತಾ ಇತ್ತು. ಹೆಂಗ್ ಸತ್ವು ಆ ಐದು ಹುಲಿಗಳು, ಏನ್ ಕಾರಣ, ಯಾಕೆ, ಏನು ರಕ್ಷಣೆ ಇಲ್ವಾ ಹಾಗಾದ್ರೆ ಅಂತೆಲ್ಲ ಬಹಳಷ್ಟು ಚರ್ಚೆ ಕೂಡ ನಡೀತಾ ಇತ್ತು. ಈಗ ಸ್ಥಳಕ್ಕೆ ಕೇಂದ್ರ ತಂಡ ಬಂದು ತನಿಖೆ ಕೂಡ ಮಾಡಿದೆ. ಇನ್ನು ವಿಷಪ್ರಾಶನದಲ್ಲೇ ಹುಲಿಗಳು ಸಾವನ್ನಪ್ಪಿರೋದು ದೃಢಪಟ್ಟಿದೆ. ಇನ್ನು ಹುಲಿ ಕೊಂದವರನ್ನ ಅರಣ್ಯಾಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಸತ್ತ ಹಸುವಿನ ದೇಹಕ್ಕೆ ವಿಷ ಹಾಕಿ ಕಳ್ಳಬ್ಬೆ ದೊಡ್ಡಿ ಗ್ರಾಮದ ಶಿವಣ್ಣ ಹುಲಿಯನ್ನ ಕೊಂದಿದ್ದಾನೆ ಎಂಬ ಆರೋಪದ ಮೇಲೆ ಶಿವಣ್ಣ ಸೇರಿ ಒಟ್ಟು ಆರು ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಶಿವಣ್ಣ ಬಂಧನ ಆಗ್ತಾ ಇದ್ದಂತೆ ಮಗ ಪರಾರಿಯಾಗಿದ್ದಾನೆ. ಕಾಡಿಗೆ ಶಿವಣ್ಣನ ಹಸುಗಳು ಮೇಯಲು ಹೋದಾಗ ಹುಲಿ ದಾಳಿ ಮಾಡಿದೆ. ಈ ವೇಳೆ ಕುಪಿತಗೊಂಡ ಅಂದ್ರೆ ಸಿಟ್ಟಿಗೆದ್ದು ಶಿವಣ್ಣ ಮತ್ತು ಮಗ ಮೃತ ಹಸುಗೆ ವಿಷ ಸಿಂಪಡಣೆ ಮಾಡಿದ್ದಾರೆ. ಆದ್ರಿಂದ ಹಸು ತಿನ್ನಲು ಬಂದ ಹುಲಿಗಳು ಸಾವನ್ನಪ್ಪಿವೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಆರೋಪಿಗಳನ್ನ ಗಾಜನೂರು ಗ್ರಾಮದ ಅರಣ್ಯ ಇಲಾಖೆ ವಿಶ್ರಾಂತಿ ಕೊಠಡಿಯಲ್ಲಿ ಇರಿಸಲಾಗಿದೆ. ಮೇಡಮ್, ಹುಲಿಗಳಿಗೆ ವಿಷ ಪ್ರಾಶನ ಮಾಡ್ತಾರೆ ಅಂತ ಅಂದ್ರೆ ಎಂತ ಮನಸ್ಥಿತಿ ಇರಬಹುದು ಇವ್ರದ್ದು?
ಅಲ್ಲ, ಆ ಭಾಗದಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಆರು ಗಂಟೆಗೆ ಡಿಸ್ಕಷನ್ ಇತ್ತು, ಎಕ್ಸ್ಪರ್ಟ್ಸ್ ಎಲ್ಲ ಬಂದಿದ್ರು.
ಹೌದು. ಹ್ಮ್
ಆ ಭಾಗದಲ್ಲಿ ಈ ರೀತಿ ವನ್ಯಜೀವಿಗಳಿಗೆ ವಿಷಪ್ರಾಶನ ಮಾಡೋದು ಅಂದ್ರೆ ಸತ್ಯಮಂಗಲ ಫಾರೆಸ್ಟ್ ಇಂದ ಈ ಕಡೆಗೆ ಈಗ ಏನಾಗ್ತಾ ಇದೆ ಅಂತಂದ್ರೆ, ಇದು ಈ ಎಂ ಎಂ ಹಿಲ್ಸ್ ಏನಿದೆ ಇದು ಒಂದು ಅಭಯಾರಣ್ಯ, ಇದನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿ ಅಂತ ಬಹಳ ವರ್ಷಗಳಿಂದ ಹೋರಾಟ ನಡೀತಾ ಇದೆ.
ಹ್ಮ್ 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 ಹೌದು.
ಪರಿಸರ ಪ್ರೇಮಿಗಳು, ಅರಣ್ಯ ಇಲಾಖೆ ಇದರ ಬಗ್ಗೆ ಈಗಾಗಲೇ ಬಹಳಷ್ಟು ಹೋರಾಟಗಳನ್ನು ಕೂಡ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಮಾಡ್ತಾರೆ, ಮತ್ತೊಂದು ವರ್ಷ ಮಾಡ್ತಾರೆ ಅಂತ ಎನ್ ಟಿ ಸಿ ಎ ಇಂದನೂ ಕೂಡ ಕ್ಲಿಯರೆನ್ಸ್ ಇದೆ.
ಹ್ಮ್
ಸೊ ಎಂ ಎಂ ಹಿಲ್ಸನ್ನು ಹುಲಿ ಸಂರಕ್ಷಿತ ಪ್ರದೇಶ ಮಾಡಿದರೆ ಹಲವಾರು ನಿರ್ಬಂಧಗಳು ಅಲ್ಲಿ ಬರ್ತವೆ.
ಹ್ಮ್ ಹೌದು.
ನಿರ್ಬಂಧಗಳು ಬಂದಾಗ ಹುಲಿಗಳ ಒಂದು ಇದು ಝೋನ್ ಆಗುತ್ತೆ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿರ್ಬಹುದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಮನುಷ್ಯ ಮತ್ತು ಹುಲಿಗಳ ನಡುವಿನ ಸಂಘರ್ಷ ಕಡಿಮೆ ಆಗುತ್ತೆ ಹುಲಿ ಸಂರಕ್ಷಿತ ಪ್ರದೇಶ ಆದರೆ.
ಹ್ಮ್ ಹೌದು. ಹ್ಮ್
ಅದನ್ನು ಮಾಡಿ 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 ಅಂತ ಬಹಳ ವರ್ಷಗಳಿಂದ ಕೇಳ್ತಾ ಇದ್ದಾರೆ, ಆದರೆ ಮಾಡ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿರುವಂತಹ ಸೋಲಿಗರು ಮತ್ತು ಕಾಡಿನ ಮಧ್ಯಭಾಗದಲ್ಲಿ ವಾಸಿಸುವಂತಹ ನಾಗರಿಕರು ಮತ್ತು ಕಾಲೋನಿಗಳಲ್ಲಿ ವಾಸಿಸುವಂತಹ ಏನು ಜನ ಇದ್ದಾರೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಗೇನು ತೊಂದರೆ ಆಗಲ್ಲ, ಈಗಾಗಲೇ ಅದು ಅಭಯಾರಣ್ಯ ಆದ್ರಿಂದ ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಇವರು ಮಾಡುವಂತಿಲ್ಲ.
ಹ್ಮ್ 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 ಹ್ಮ್
ಏನೋ ಒಂದಿಷ್ಟು ಹೊಲ ಹೊಲ ಜಮೀನು ಇಲ್ದಿದ್ರೆ ಹಸುಗಳನ್ನ ಮೇಕೆಗಳನ್ನ ಮೇಯಿಸ್ಕೊಂಡು ಈ ತರ. ಸೊ ಈಗ ಅಲ್ಲಿ ಹೊಸ ಒಂದು ಉದ್ಯಮ ಸ್ಟಾರ್ಟ್ ಆಗಿದೆ ಅಂತ, ಅದು ಗೊಬ್ಬರದ್ದು ಅಂದ್ರೆ ಸಗಣಿದು.
ಹ್ಮ್ ಹೌದು ಹೌದು.
ಈಗ ತಮಿಳ್ನಾಡು ಭಾಗದಿಂದ ಒಂದ್ ಒಂದು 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 ರೀತಿಯಾದಂತಹ ಇದೇ ನಡಿ ಮಾಫಿಯಾ ನಡೆಯುತ್ತೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಹಸುಗಳನ್ನ ಮೇಕೆಗಳನ್ನ ಈ ಒಂದು ಕಾಡಿನ ಒಳಕ್ಕೆ ಮೇಯಿಸೋದು ಮತ್ತು ಇಲ್ಲಿ ಆ ದೊಡ್ಡಿಗಳನ್ನ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಏನಾಗುತ್ತೆ ಅಂದ್ರೆ, ಇದು ಪರಿಸರ ಸಮತೋಲನ ಹೇಗೆ ಅಂದ್ರೆ, ಈಗ ಹುಲಿಗಳು ಇರುವಂತಹ ಪ್ರದೇಶಗಳಲ್ಲಿ ಸಸ್ಯಾಹಾರಿ ಪ್ರಾಣಿಗಳನ್ನ ಅವು ಸೇವಿಸ್ತವೆ.
ಹ್ಮ್
ಸಸ್ಯಾಹಾರಿ ಪ್ರಾಣಿಗಳನ್ನ ಸೇವಿಸಿದಾಗ ಸಸ್ಯ ಸಂಕುಲ ಏನು, ಸಸ್ಯಾಹಾರಿ ಪ್ರಾಣಿಗಳು ಜಾಸ್ತಿ ಇದ್ದಾಗ ಸಸ್ಯ ಸಂಕುಲದ ನಾಶ ಆಗ್ತಾ ಹೋಗುತ್ತೆ. ಅವಾಗ ಪರಿಸರದ ಅಸಮತೋಲನ ಆಗುತ್ತೆ.
ಹ್ಮ್
ಸೊ ಈ ಹುಲಿ, ದನ, ಕುರಿಗಳು ಮೇಯೋದ್ರಿಂದ ಸಸ್ಯಾಹಾರಿ ಪ್ರಾಣಿಗಳಿಗೆ ಅಲ್ಲಿ ಯಾವುದೇ ರೀತಿಯಂತ ಮೇವು ಸಿಗಲ್ಲ.
ಹ್ಮ್
ಹೀಗಾಗಿ ಅವು ಬೇರೆ ಕಡೆ ಮೈಗ್ರೇಟ್ ಆಗ್ತವೆ. ಹುಲಿಗಳಿಗೆ ಅಲ್ಲಿ ಸಸ್ಯಾಹಾರಿ ಪ್ರಾಣಿಗಳು ಸಿಗೋದೇ ಇರೋದ್ರಿಂದ ಅವೇನ್ ಮಾಡ್ತವೆ, ಈಗ ಸಾಕು ಪ್ರಾಣಿಗಳ ಮೇಲೆ ಅವು ಅಟ್ಯಾಕ್ ಮಾಡ್ತವೆ.
ಹ್ಮ್
ಮತ್ತು ಪರ್ಟಿಕ್ಯುಲರಿ ಈ ಹುಲಿ ಏನಿದೆ, ಇದಕ್ಕೆ ವಯಸ್ಸಾಗಿತ್ತು.
ಹ್ಮ್
ವಯಸ್ಸಾಗ್ತಾ ಇದ್ದ ಹಾಗೆ ಬೇಟೆಯಾಡುವಂಥ ಕ್ಷಮತೆ ಮತ್ತು ಅಗಿದು ಜಗಿದು ಮಾಂಸವನ್ನ, ಬಿರುಸಾದ ಮಾಂಸವನ್ನ ತೆಗಿ ಅಗಿದು ಜಗಿದು ತಿನ್ನುವಂಥ ಶಕ್ತಿ ಹಲ್ಲುಗಳಲ್ಲಿ ಉಳಿಯಲ್ವಂತೆ.
ತಿನ್ನು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವು ಏನು ಮಾಡ್ತವೆ, ಸಾಫ್ಟ್ ಅಟ್ಯಾಕನ್ನು ನೋಡ್ತವೆ. ಹಾಗಾಗಿ ಹೊರಗಡೆ ಬಂದು ಈ ಥರ ಅಟ್ಯಾಕ್ ಮಾಡ್ತವೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಅರಣ್ಯ ಇಲಾಖೆ, ಅರಣ್ಯ ಇಲಾಖೆಯಲ್ಲಿರುವಂತಹ ಈ ಅರಣ್ಯ ವೀಕ್ಷಕರು, ಕಾವಲುಗಾರರು ಮತ್ತು ಈ ಡಿ ಸಿ ಎಫ್ಗಳು ಮತ್ತು ಭಾಳಷ್ಟು ಜನ ಯಾರ್ಯಾರು ಪಿ ಸಿ ಸಿ ಎಫ್ ನೇತೃತ್ವದಲ್ಲಿ ಭಾಳಷ್ಟು ಅಧಿಕಾರಿಗಳಿರ್ತವೆ.
ಹ್ಮ್
ಅವ್ರಿಗೆ ಪ್ರತಿಯೊಂದು ಮರ ಗೊತ್ತಿರುತ್ತೆ ಅರಣ್ಯದಲ್ಲಿ, ಪ್ರತಿಯೊಂದು ಹುಲಿಗಳ ಸಂಖ್ಯೆ ಎಷ್ಟಿದೆ ಅಥವಾ ಕಾಡು ಮೃಗಗಳ ಸಂಖ್ಯೆ ಎಷ್ಟಿದೆ ಎಲ್ಲ ಗೊತ್ತಿರುತ್ತೆ.
ಹೌದು.
ಸೊ ಈ ವೀಕ್ಷಕರುಗಳು, ಗಾರ್ಡ್ಗಳು ಇವರೆಲ್ಲ ಏನು ಅವರು ಪೆಟ್ರೋಲಿಂಗ್ ಮಾಡ್ತಾರೆ ಅಂದರೆ ತಿರುಗ್ತಾನೆ ಇರ್ತಾರೆ, ಗಸ್ತು ಹೋಗ್ತಾ ಇರ್ತಾರೆ.
ಹ್ಮ್
ಅವ್ರಿಗೆ ಸಣ್ಣ ಸಣ್ಣ ಮೂಮೆಂಟು ಕಾಡುಗಳಲ್ಲಿ ಏನಾಗುತ್ತೆ ಎಲ್ಲ ಗೊತ್ತ ಗೊತ್ತಾಗ್ತಾ ಇರುತ್ತೆ.
ಹೌದು.
ಇಲ್ಲಿ ಪರ್ಟಿಕ್ಯುಲರ್ಲಿ ಏನು ಹೇಳ್ತಾರೆ ಅಂದರೆ, ಇಲ್ಲಿ ನೇಮಕ ಮಾಡಿರುವಂಥ ಅಧಿಕಾರಿ ಯಾರಿದ್ದಾರೆ ಅವರು ಈ ಹಿಂದೆ ಸಸ್ಪೆಂಡ್ ಆಗಿದ್ರು ಯಾವುದೋ ಒಂದು ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ, ಅಂಥವ್ರನ್ನ ತಂದು ಈ ಥರ ತುಂಬ ಸೂಕ್ಷ್ಮವಾದಂಥ ಝೋನಲ್ಲಿ ಹಾಕಿದ್ದಾರೆ.
ಹ್ಮ್
ಇದಕ್ಕೂ ಹಿಂದೆ ಕಾರ್ಮಿಕರಿಗೆ ಸರಿಯಾಗಿ ಅಲ್ಲಿ ಸಂಬಳ ಕೊಡ್ತಾ ಇಲ್ಲ ಅಂತ ಗುತ್ತಿಗೆಗೆ ಕೊಟ್ಟಂತ, ಹೊರ ಗುತ್ತಿಗೆ ಕೊಟ್ಟಂತ ಕಾರ್ಮಿಕರಿಗೆ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಪ್ರತಿಭಟನೆ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಕಾಡು ಮೇಡು ಸುತ್ತೋದು ಈಸಿ ಕೆಲಸ ಅಲ್ಲ, ಬಂದ್ಬಿಟ್ಟು ಎಂಟು ಅವರ್ ಇಲ್ಲಿ ಆಫೀಸಲ್ಲಿ ಇದ್ದು ಹೋಗೋ ಕೆಲಸ ಅಲ್ಲ. ಕಾಡು ಮೇಡು ಸುತ್ತೋದು ಅಂತಂದ್ರೆ ಇದು ತುಂಬಾನೇ ಒಂದು ರೀತಿಯಾದಂತಹ ಒಂದು ಒಂದು ತ್ರಾಸದಾಯಕವಾದಂಥ ಕೆಲಸ.
ಹ್ಮ್ ಹ್ಮ್
ಸಂಬಳಕ್ಕೋಸ್ಕರ ಮಾಡ್ತಾರೆ, ಮೂರು ತಿಂಗಳಾದ್ರೂ ಸಂಬಳ ಕೊಲ್ಸ್ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೊಂಥರ ನಿರಾಸಕ್ತಿ. ಹೀಗಾಗಿ ಈ ಕಾವಲು ಪಡೆ, ಈ ಒಂದು ವೀಕ್ಷಕರು, ಕಾವಲುಗಾರರು ಅವರು ಒಂದಿಷ್ಟು ಆಸಕ್ತಿಯನ್ನ ಕಳ್ಕೊಂಡಿದ್ರು ಅಂತ.
ಹ್ಮ್.
ಇಲ್ಲದೆ ಇದ್ರೆ ನೀವೇ ಯೋಚನೆ ಮಾಡಿರಾ.